ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಶ್ರೀ ಶ್ರೀ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಕದಲಿಪುರ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇಂದು ನಾಲ್ಕನೇ ಶ್ರಾವಣ ಶನಿವಾರದ ಪ್ರಯುಕ್ತ ಅಷ್ಟೋತ್ತರ ಕಳಸಾಭಿಷೇಕ, ನೂರ ಎಂಟು ಅಭಿಷೇಕ, ಹೂವಿನ ಅಲಂಕಾರ ಹಾಗೂ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು ಸಾವಿರಾರು ಭಕ್ತರು ದೇವರ ಕೃಪೆಗೆ ಪಾತ್ರರಾದರು ಪ್ರಧಾನ ಅರ್ಚಕರು ಕೆ ನಾರಾಯಣ್ ಅಯ್ಯಂಗಾರ್ ರವರು, ಟ್ರಸ್ಟ್ನ ಅಧ್ಯಕ್ಷರು ಕೆ ಟಿ ಶಿವರಾಮ್ ರವರು ಹಾಗೂ ಗ್ರಾಮಸ್ಥರು.
ಸುರಭಿನೋ ಮುಖಾಕರಸೆ ಪ್ರಣಾಹಂ ಸ್ನಪಯಾಮಿ. ದರಿದ್ರಾವಿಣ್ಣ ಆಕಾಶಂ ವಿಷ್ಣೋರಸಸ್ಯ ವಾಜಿನಃ ಸುರಭಿನೋ ಮುಖಾಕರಸೆ ಪ್ರಣಾಹಂ ದಧ್ನಾಸ್ನಪಯಾಮಿ. ದರಿದ್ರಾವಿಣ್ಣ ಆಕಾಶಂ ವಿಷ್ಣೋರಸಸ್ಯ ವಾಜಿನಃ ಸುರಭಿನೋ ಮುಖಾಕರಸೆ ಪ್ರಣಾಹಂ ದಧ್ನಾಸ್ನಪಯಾಮಿ.
ಓಂ ಅಗ್ನಿಮೇರೆ ಪುರೋಹಿತಂ
ಶ್ರೀ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫಲಪ್ರಸಾದ ಸಿದ್ಧಿರಸ್ತು.
ಬನ್ನಿ ಈ ಕಡೆ ಬನ್ನಿ. ಅಲ್ಲಿ ಕೊಡೋದ ವಿನಯ್ ಗೌಡ ನಾಮಧೇಯಸ್ಯ ದೀಪ್ತಿ ನಾಮ್ಯಾಃ ಪುಷ್ಪಿಕ್ ನಾಮಧೇಯಸ್ಯ ರಮ್ಯಾ ನಾಮ್ಯಾಃ ದಿಲೀಪ್ ನಾಮಧೇಯಸ್ಯ ರಿಷಿಕಾ ನಾಮ್ಯಾಃ ದೇವೇಗೌಡ ನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯೈಶ್ವರ್ಯಾಭಿವೃದ್ಧಿಸ್ತು ನಾಮ್ಯಾಃ ವಿಶಾಖಾ ನಕ್ಷತ್ರಾದಿವಾರಾಶೋ ಜಾತಸ್ಯ ಗೌರವ ನಾಮಧೇಯಸ್ಯ ನಕ್ಷತ್ರ ಕುಮಾರಾಶೋ ಜಾತಸ್ಯ ದೇವಮಾನಮ್ಯ ಉತ್ತರಾಷಾಢ ನಕ್ಷತ್ರ ಮಕರಾಶೋ ಜಾತಸ್ಯ ಸಹ ಕುಟುಂಬ. ದೀರ್ಘಮಾಯೋ ಶತನಾ ಭವತಿ ಶತಾಯುಷ್ಪುರುಷ ಶತೇಂದ್ರಿಯ ಆಯುಷ್ಯೈವೇಂದ್ರಿಯೈ ಪ್ರತಿಷ್ಠತಿ.
ರೋಚನೋ ರೋಚಮಾನಸ್ಯ ಶೋಭನೋ ಶೋಭಮಾನಸ್ಯ ಕಲ್ಯಾಣಃ.
ರಾತಾಯನಂ ಯಾದವೇಂದ್ರಾಯ ನಮಃ ನಿತ್ಯವನರೂಪೇ ನಮಃ ದ್ರಪದೇ ನಮಃ ಸುರಪದೇ ನಮಃ ನಿರ್ಮಲಾಯ ನಮಃ ದೇವಪೂಜಾಯ ನಮಃ ವಿಶ್ವಧಾರಾಯ ನಮಃ ತ್ರಿಪನ್ಯೇ ನಮಃ ತ್ರಿನಾಥಾಯ ನಮಃ ನಿಶ್ಚಿಂಕಲಾಯ ನಮಃ ನಿಧನಾಯ ನಮಃ ನಿರ್ವಾಸಾಯ ನಮಃ ನಿತ್ಯಾಯ ನಮಃ ಗದಾಯ ನಮಃ ಶಂಕಮನೇ ನಮಃ ಲಿಂಗಧಾರಿಕೆ ನಮಃ ಏಕಮೂರ್ತೆ ನಮಃ ವ್ಯಕ್ತಾಯ ನಮಃ ಕಟಿಹಸ್ತಾಯ ನಮಃ ವರಪ್ರದಾಯ ನಮಃ ದೀನಬಂಧುವಾಯ ನಮಃ ಅರ್ಥಲೋಕವರದಾಕಾಯ ನಮಃ ಆಕಾಶವರದಾಯ ನಮಃ ಯೋಗಿರಮಂತ್ರಾಯ ನಮಃ ದಾಮೋದರಾಯ ನಮಃ ಜಗತ್ಪಾಲಾಯ ನಮಃ ಪ್ರಪನ್ಯಾಯ ನಮಃ ಭಕ್ತವತ್ಸಲಾಯ ನಮಃ ವಿಕ್ರಮಾಯ ನಮಃ ಜಗದಾಮಕರಯೋಜಾಯ ನಮಃ ಲಿಂಗದಂಡಧಾರಣೆ ನಮಃ ನೀಲಮೇಘಶ್ಯಾಮಾಯ ನಮಃ ಬಿಲ್ಲಾವರದಾಕಾಯ ನಮಃ ಜಗತ್ಪತೆ ನಮಃ ಚಿಂತಾವರದಾಕಾಯ ನಮಃ ದಿಷ್ಟೇ ನಮಃ ದಶರೂಪೇ ನಮಃ ದೈವವಂದೇ ನಮಃ ಶೌರ್ಯ ನಮಃ ವಿಗ್ರಹ ನಮಃ ಜನಾರ್ದನಾಯ ನಮಃ ಕನ್ಯಾಚವಂದನಾಯ ದಿಗಂಬರಾಯ ನಮಃ ನಾಗಾಯ ನಮಃ ವಾಮನಾಯ ನಮಃ ಮೃಗಸ್ಥಾಯ ನಮಃ ಅಶ್ವೂಢಾಯ ನಮಃ ಚಕ್ರಧಾಯ ನಮಃ ಕನಕಸ್ತೋರ್ಶ್ಲೋಕಜ್ಞಾನ ಸತ್ಯಂ ಚಿನ್ನೇನ ಪರಮೇಶನ ಪರಮಾತ್ಮಾಯ ಸರ್ವಸ್ಕಾಮಾತಿರಾತ್ರ ಬಹುತ್ತಮೋರ್ವಹಾರ್ಭವನೆ ಸರ್ವತ್ರಾಪ್ತೇ ಸರ್ವಸ್ಯ ಚಿತ್ತೇ ಸರ್ವಮೇವಾನಾಪ್ನೋತಿ ಸರ್ವಂ ಜಯತಿ. ಶ್ರಾವಣ ಮಾಸದ ಕೊನೆಯ ಶ್ರಾವಣ ದೇವ ಶನಿವಾರ ಪ್ರಯುಕ್ತವಾಗಿ ವಿಶೇಷವಾಗಿ ಇವತ್ತು ಅಷ್ಟೋತ್ತರ ಕಲಶಾಭಿಷೇಕ, ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕ ಮತ್ತು ವಿಶೇಷವಾದಂಥ ಹೂವಿನ ಅಲಂಕಾರ ಸೇವೆಯನ್ನು ನಾಲ್ಕನೇ ಶ್ರಾವಣ ಶನಿವಾರ ಪ್ರಯುಕ್ತ ವಿಶೇಷವಾಗಿ ಈ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀ ಕೆ ಟಿ ಶಿವರಾಮರವರ ಕುಟುಂಬದವರಿಗೆಲ್ಲವೂ ಕೂಡ ವಿಶೇಷವಾಗಿ ನೆರವೇರಿಸಿದ್ದಾರೆ. ಮತ್ತು ಭಕ್ತಾದಿಗಳೆಲ್ಲರಿಗೂ ಕೂಡ ವಿಶೇಷವಾಗಿ ತೀರ್ಥ ಪ್ರಸಾದ ವಿನಿಯೋಗವನ್ನು ಕೂಡ ಸಂಜೆಯವರೆಗೂ ಕೂಡ ವಿತರಣೆಯನ್ನು ಮಾಡಲಾಗುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಒಂದು ಸವಿನಯ ಪ್ರಾರ್ಥನೆ. ಜ್ಞಾನಮಂದಿರಾಯ ನಮಃ, ಶ್ರೀವಕ್ಷಸೇ ನಮಃ, ಸರ್ವೇಶಾಯ ನಮಃ, ಗೋಪಾಲಾಯ ನಮಃ, ಗೋಪೇಶ್ವರಾಯ ನಮಃ, ಪರಂಜ್ಯೋತಿಷೇ ನಮಃ, ವೈಕುಂಠಪದೇ ನಮಃ, ದಿವ್ಯಾಯ ನಮಃ, ಸುಧಾತಾಯ ನಮಃ, ಯಾದವೇಂದ್ರಾಯ ನಮಃ, ನಿತ್ಯೇವನರೂಪದೇ ನಮಃ, ದ್ರಪದೇ ನಮಃ, ದ್ರಪದೇ ನಮಃ, ನಿರ್ಮಲಾಯ ನಮಃ, ದೇವಪೂಜಿತಾಯ ನಮಃ, ಚಿತ್ರಧಾರಾಯ ನಮಃ, ತ್ರಿಪನ್ಯೇ ನಮಃ, ತ್ರಿನಾಥಾಯ ನಮಃ, ನಿತ್ಯಂಕಟಾಯ ನಮಃ, ನಿಂಜನಾಯ ನಮಃ, ನಿರ್ವಾಸಾಯ ನಮಃ, ನಿತ್ಯತಾಯ ನಮಃ, ನದರಾಯ ನಮಃ, ಲಿಂಗವರ್ಣಾಯ ನಮಃ, ಲಿಂಗಧಾರಕೆ ನಮಃ, ಲಿಂಗಮೂರ್ತಯ ನಮಃ, ಅವ್ಯಕ್ತಾಯ ನಮಃ, ಕದೇವಸ್ಥಾಯ ನಮಃ, ವರಪ್ರದಾಯ ನಮಃ, ದೀನಬಂಧವೇ ನಮಃ, ಅರ್ಥಲಾಭಪ್ರದಾಕಾಯ ನಮಃ, ಆಕಾಶವರದಾಯ ನಮಃ, ಯುವರ್ತರಂದರಾಯ ನಮಃ, ದಾಮೋದರಾಯ ನಮಃ, ಜಗತ್ಪಾಲಾಯ ನಮಃ, ಪ್ರಪದ್ಯಾಯ ನಮಃ, ಭಕ್ತವತ್ಸಲಾಯ ನಮಃ, ತ್ರಿವಿಕ್ರಮಾಯ ನಮಃ, ಜಗಟಮಕಟಶಯತಾಯ ನಮಃ, ಲಿಂಗದಂಡಕಾರಣೇ ನಮಃ, ನೀಲಮೇಘಶ್ಯಾಮಾಯ ನಮಃ, ಬಿಲ್ಲಾಪ್ರದಾಕಾಯ ನಮಃ, ಜಗತ್ಪ್ರದೇ ನಮಃ, ಚಿಂತಾಪ್ರದಾಕಾಯ ನಮಃ, ದಿಷ್ಟೇ ನಮಃ, ದಶರೂಪೇ ನಮಃ, ದೀಪರೂಪಾಯ ನಮಃ, ಶೌರ್ಯೇ ನಮಃ, ಯಗ್ರೇ ನಮಃ, ಜನಾರ್ದನಾಯ ನಮಃ, ಕನ್ಯಾಜವಂದರಾಯ ನಮಃ, ವಿಳಂಬರಾಯ ನಮಃ, ನಗಾಯ ನಮಃ, ವನಮಾಲಿನೇ ನಮಃ, ಮೃಗಸ್ಥಾಯ ನಮಃ, ಐಶ್ವರೂಢಾಯ ನಮಃ, ಖಡ್ಗಧಾರಣೇ ನಮಃ, ಕನಕಸ್ತೋರ್ದ್ರೋಗಜ್ಞಾನಾಯ ನಮಃ, ಸತ್ಯೇಂದ್ರೋಪಾಯ ನಮಃ, ನಿರ್ಣಯ ನಮಃ, ಪರಮೇಶಾಯ ನಮಃ, ಪರಮಾತ್ಮೇ ನಮಃ, ಪರಬ್ರಹ್ಮಣೇ ನಮಃ, ಉದಯ ನಮಃ, ನಿರ್ದೇಶನಾಯ
ತಾಲೂಕು ಮಂಡ್ಯ ಡಿಸ್ಟಿಕ್ಕು ಕದಲಿಪುರ ಎಂಬ ಗ್ರಾಮದಲ್ಲಿ ಈ ಭಗವಂತ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ನೆಲೆಸಿರುವಂಥದ್ದು ನಮ್ಮ ತಾತ ಮುತ್ತಾತರಿಗೆ ಯಾರಿಗೂ ಗೊತ್ತಿಲ್ಲ. ಮೇಲ್ಕೋಟೆಯಲ್ಲಿ ಅದರ ಇದರ ಬಗ್ಗೆ ಶಾಸನ ಉಲ್ಲೇಖನ ಆಗಿದೆ. ಅವಾಗಿಂದ ಕೂಡ ತುಂಬ ವಿಶೇಷವಾಗಿ ಪೂಜೆ ಪುನಸ್ಕಾರ ನಡೀತಾ ಇತ್ತು. ಈ ಮಧ್ಯೆ ಎಲ್ಲ ಸ್ವಲ್ಪ ದೇವಸ್ಥಾನ ಸ್ವಲ್ಪ ಇದಾಗಿ ಪುನರ್ ನಿರ್ಮಾಣ ಮಾಡೋದಾಯಿತು. ಆವಾಗಿಂದ ಆಗಿನಿಂದನೂ ಕೂಡ ಎರಡು ಸಾವಿರದ ಹನ್ನೆರಡರಿಂದನೂ ಕೂಡ ವಾರ್ಷಿಕೋತ್ಸವ, ಕಾರ್ತಿಕ ಮಾಸ, ಶ್ರಾವಣ ಮಾಸ, ವೈಕುಂಠ ಏಕಾದಶಿ, ಕಾರ್ತಿಕ ಮಾಸ ಎಲ್ಲ ತಿಂಗಳಲ್ಲೂ ವಿಜೃಂಭಣೆಯಿಂದ ನಡೀತಾ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ಭಗವಂತ ಸಾವಿರಾರು ಭಕ್ತರು ಬಂದು ಇಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಇದೆ.
ಸಾವಿರಾರು ಭಕ್ತರು.
ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.